ಹಲೋ ಹಾಯ್ ಸ್ಟೂಡೆಂಟ್ಸ್, ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ಇಂದು ಯಾವ ಒಂದು ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೇನೆ ಅಂತ ಹೇಳಿದ್ರೆ, ಶೂದ್ರ ತಪಸ್ವಿಯಲ್ಲಿ ಬರ್ತಕ್ಕಂಥ ದೃಶ್ಯ 3. ಈ ಭಾಗವನ್ನು ಇವಾಗ ನಾವು ನೋಡ್ತಾ ಹೋಗೋಣ. ಸೊ ಅಲ್ಲಿಂದ ಹೊರಟು ಬಂದಿರತಕ್ಕಂತಹ ರಾಮ ಮತ್ತೆ ಅದ್ರ ಜೊತೆಗೆ ಬ್ರಾಹ್ಮಣ ಇಬ್ಬರು ಕೂಡ ಯಾವುದರಲ್ಲಿ ಪುಷ್ಪಕ ವಿಮಾನದ ಮೂಲಕವಾಗಿ ಶಂಭೂಕಾಶ್ರಮಕ್ಕೆ ಅವರು ಬಂದು ಇಳಿತಾರೆ. ಆ ಬಂದು ಇಳಿದ ಮೇಲೆ ಅವ್ರಿಗೆ ಅಲ್ಲಿ ಏನೇನು ಕಾಣುತ್ತೆ ಅಂತ ಹೇಳಿದ್ರೆ, ಒಂದು ಹುತ್ತದ ಪಕ್ಕದಲ್ಲಿ ಆ ಮಗು ಸತ್ತು ಬಿದ್ದಿರೋದು ಕಾಣುತ್ತೆ. ಅದಾದ್ಮೇಲೆ ಮೃತ್ಯು ದೇವತೆ ಅಲ್ಲೇ ನಿಂತ್ಕೊಂಡಿರ್ತಕ್ಕಂಥದ್ದು ಕಾಣುತ್ತೆ. ಅದಾದ್ಮೇಲೆ ಇವನು ಶಂಭೂಕ ಏನಿದ್ದಾನಲ್ಲ, ಅವನು ತಪಸ್ ಮಾಡ್ತಾ ಮಾಡ್ತಾ ಅಲ್ಲಿ ಕೂತ್ಕೊಂಡು ನಿಂತ್ಕೊಂಡು ತಪಸ್ ಮಾಡ್ತಾ ಇರೋ ಹತ್ರದಲ್ಲಿ ಹುತ್ತವು ಕೂಡ ಬೆಳ್ಕೊಂಡು ನಿಂತಿರತ್ತೆ. ಇದೆಲ್ಲವನ್ನ ನೋಡ್ಬಿಟ್ಟು ಶ್ರೀರಾಮ ಒಳಗೆ ಪ್ರವೇಶವನ್ನ ಮಾಡ್ತಾನೆ. ಪ್ರವೇಶವನ್ನ ಮಾಡಿದ ತಕ್ಷಣ ಅವನೇನು ಹೇಳ್ತಾನೆ ಶ್ರೀರಾಮ, ಏನ್ ಶಾಂತಿ ನೆಲೆಸಿರ್ಪುದೀ ಚಲ್ವಿನೋಳ್, ಅನುಭವಮೇ ಪೇಳುವುದು ಇದು ಋಷಿಯ ಬೀಡೆಂದು, ತಪೋ ಮಹಿಮೆಗೆ ಎಣೆಯುಂಟೆ. ಅವನಿಗೆ ಬಂದು ಇಳಿದಿದ ತಕ್ಷಣ ಆ ಸುತ್ತಮುತ್ತಲಿರ್ತಕ್ಕಂಥ ವಾತಾವರಣವನ್ನು ನೋಡಿದ ತಕ್ಷಣ ಅವನ ಮನಸ್ಸಿನ ಒಳಗಡೆ ಏನಾಗತ್ತೆ ಅಂತ ಹೇಳಿದ್ರೆ ಒಂದು ಶಾಂತಿ ಅನ್ನೋದು ನೆಲೆಸುತ್ತೆ. ಇಲ್ಲಿನ ಅನುಭವವೇ ಹೇಳ್ತಾ ಇದೆ, ತಪಸ್ಸಿಗೆ ಯಾವತ್ತೂ ಕೂಡ ಅಂತ್ಯ ಅನ್ನೋದಿಲ್ಲ. ಅದ್ರ ಮೂಲಕವಾಗಿ ಇದು ಋಷಿಗೆ ತಕ್ಕನಾಗಿರ್ತಕ್ಕಂತಹ ಮನೆಯೇ ಹೊರತು ಇನ್ಯಾವುದು ಕೂಡ ಅಲ್ಲ. ಅಂದ್ರೆ ತಪವನ್ನ ಮಾಡ್ತಾ ಇರ್ತಕ್ಕಂಥದ್ರಿಂದ ಇದು ಒಂದು ಒಳ್ಳೆಯ ಅಂಶವನ್ನು ಒಳಗೊಂಡಿದೆ ಅನ್ನೋದು ರಾಮನ ಮೂಲಕವಾಗಿ ಗೊತ್ತಾಗ್ತಾ ಹೋಗತ್ತೆ. ಅದಾದ್ಮೇಲೆ ಬ್ರಾಹ್ಮಣ ಮಾತಾಡ್ಕೊಳ್ತಾನೆ, ಅವನಿಗೆ ಅವನೇ ಮಾತಾಡ್ಕೊಳ್ತಾನೆ. ಅಂದ್ರೆ ಶ್ರೀರಾಮನ ಆವಾಭಾವವನ್ನು, ಅಂದ್ರೆ ಅವನು ಆ ಕಾಡನ್ನು ನೋಡಿದ ತಕ್ಷಣ ಎಷ್ಟು ಮಂದಸ್ಮಿತನಾಗ್ತಾನೋ ಅದನ್ನ ನೋಡ್ಕೊಂಡು ಬ್ರಾಹ್ಮಣ ಏನ್ ಅನ್ಕೊಳ್ತಾನೆ, ಸೋಜಿಗಂ ಆಗಿರ್ಪುದಿ ರಾಜೇಂದ್ರನ್ ಈ ತರಂ. ಇವನ ಮುಖವನ್ನ ನೋಡ್ತಾ ಇದ್ರೆ ಅಥವಾ ಏನೋ ನೋಡ್ತಾ ಇದ್ರೆ ಏನ್ ಇಷ್ಟೊಂದು ಸೋಜಿಗ ಆಗ್ತಾ ಇತ್ತಲ್ಲ ಶ್ರೀರನ್ನ ನೋಡ್ಕೊಂಡ್ರೆ, ಏನೋ ಆಗ್ತಾ ಇದೆಯಲ್ಲ ಅಂತ ಅವನು ಅನ್ಕೊಳ್ತಾನೆ. ಅದಾದ್ಮೇಲೆ ಅರಮನೆಯೋಳ್ ಇರ್ಪೆನ್ ಈ ತಂಗೆ ಗಿರಿವನ ಪ್ರಕೃತಿಯೇ ಎನೆ, ಅದೇನ್ ಪ್ರೇಮವು ಅದೇನ್ ಮೋಹವು, ಸೀತೆಯನ್ ಅರಣ್ಯಕ್ಕೆ ವಿಸರ್ಜಿಸಿದು ಈ ತಂಗೆ ಅರಣ್ಯಮೇ ಸೀತೆಯಾಗಿರ್ಪಳ್. ಯಾಕೆ ಈ ಒಂದು ಕಾಡು ಅಥವಾ ಈ ಪ್ರಕೃತಿಯನ್ನ ನೋಡಿದ ತಕ್ಷಣ ಅವನಿಗೆ ಒಂದು ರೀತಿಯಾಗಿರ್ತಕ್ಕಂಥ ಮಂದಸ್ಮಿತನಾಗ್ತಾನೆ ಅಂತ ಹೇಳಿದ್ರೆ, ಯಾವಾಗ್ಲೂ ಅರಮನೆಯಲ್ಲೇ ಇರ್ತಾನೆ ಅಂಥವನಿಗೆ ಈ ಗಿರಿ ವನ ಪ್ರಕೃತಿ, ಬೆಟ್ಟ ಗುಡ್ಡ ಪ್ರಕೃತಿಯನ್ನ ನೋಡಿದ ತಕ್ಷಣ ಅವನಿಗೆ ಅದು ಏನು ಉಂಟಾಗೋಗುತ್ತೋ, ಅದೇನು ಪ್ರೇಮ ಆಗೋಗುತ್ತೋ, ಅದೇನು ಮೋಹ ಆಗೋಗುತ್ತೋ ಗೊತ್ತಿಲ್ಲ. ಯಾಕಿರ್ಬೋದು ಅಂತ ಹೇಳಿದ್ರೆ, ಸೀತೆಯನ್ನ ಕಾಡಿಗೆ ಕಳ್ಸೋನಲ್ಲವ ಇವನು, ಅದರಿಂದ ಕಾಡೆ ಇವನಿಗೆ ಸೀತೆಯಾಗಿ ಕಾಣ್ತಾ ಇದೆಯೇನೋ, ಅದಕ್ಕೋಸ್ಕರ ಇವನು ಅಷ್ಟೊಂದು ಮಂದಸ್ಮಿತನಾಗಿದ್ದಾನೆ ಅಂತ ಹೇಳಿ ಬ್ರಾಹ್ಮಣ ತನ್ನಲ್ಲೇ ತಾನು ಅನ್ಕೊಳ್ತಾ ಹೋಗ್ತಾನೆ. ನೆಕ್ಸ್ಟು ಶ್ರೀರಾಮ ಬ್ರಾಹ್ಮಣನ್ ಕೇಳ್ಕೊತಾನೆ, ತೋರಿಂ ಆ ತಾಣಂ, ಎಲ್ಲಪ್ಪ ಇದೆ ಆ ತಾಣ, ತೋರ್ಸಬೇಕು ನನಗೆ ಅಂತ ಹೇಳಿ ಶ್ರೀರಾಮ ಕೇಳ್ತಾನೆ. ಅದಕ್ಕೆ ಬ್ರಾಹ್ಮಣ ಹೇಳ್ತಾನೆ, ಬಾ ಪ್ರಭು ಬಾ, ತೋರಿಸ್ತೀನಿ ನಿನಗೆ, ಮುಂದೆ ಬನ್ನಿ ಮುಂದೆ ಬನ್ನಿ, ನೋಡು ನೋಡಲ್ಲಿ ಕೋಸಲೇಶ್ವರ, ಕೆಡದಿರ್ಪನ್ ಕುಲಗೋಪುರದ ಕುಲಶಮಣಿ ರಕ್ಷಿಸೈ ರಕ್ಷಿಸೈ ನನ್ನೀ ಕಣ್ಮಣಿಯಂ. ನೋಡು, ನನ್ನ ಮನೆಯ ಆಶಾ ಗೋಪುರವಾಗಿರ್ತಕ್ಕಂತಹ ಕಲಶಮಣಿಯಾಗಿರ್ತಕ್ಕಂಥ ನನ್ನ ಮಗು ಅಲ್ಲಿ ಸತ್ತು ಬಿದ್ದಿದೆ. ಆ ಮಗುವನ್ನ, ನನಗೆ ಕಣ್ಮಣಿಯಾಗಿರ್ತಕ್ಕಂತಹ ನನ್ನ ಮಗುವನ್ನ ನೀನು ಬದುಕಿಸ್ಕೊಡ್ಬೇಕು ಬದುಕಿಸ್ಕೊಡ್ಬೇಕು ಅಂತ ಹೇಳಿ ಆ ಶವ ಎಲ್ಲಿ ಬಿದ್ದಿರುತ್ತೋ ಅಲ್ಲಿ ಕುತ್ಕೊಳ್ತಾನೆ. ಯಾರು? ಆ ಬ್ರಾಹ್ಮಣ. ಆವಾಗ ಶ್ರೀರಾಮ ಮಾತು ಮುಂದುವರಿಸ್ತಾನೆ. ಇವಾಗ ತುಂಬಾ ಚೆನ್ನಾಗಿದೆ. ಸ್ಥಿತಪ್ರಜ್ಞಂಗು ಅಧೈರ್ಯಮನ್ ಒಡಚುರುವುದೀ ಪತ್ರ ಶೋಕದ ದೃಶ್ಯಂ ಈಗಳು. ಸೊ ನಿಶ್ಚಲ ಮನಸ್ಥಿತಿಯಲ್ಲಿರ್ತಕ್ಕಂತಹ ಒಬ್ಬ ವ್ಯಕ್ತಿಗೂ ಕೂಡ ಪುತ್ರ ಶೋಕ ಅಂತಕ್ಕಂಥದ್ದು ಎಷ್ಟೊಂದು ನೋವನ್ನು ಉಂಟು ಮಾಡುತ್ತೆ ಅಲ್ವಾ? ಅದಕ್ಕೆ ಒಂದು ಮಾತು ಬರುತ್ತಲ್ಲ, ಪುತ್ರ ಶೋಕಂ ನಿರಂತರಂ ಅಂತಕ್ಕಂತಹ ಒಂದು ಮಾತು. ಅದು ಇಲ್ಲಿ ಕೂಡ ಏನಾಗತ್ತೆ, ನಿಜ ಅಂದ್ರೆ ಪುತ್ರ ಶೋಕದ ದೃಶ್ಯವನ್ನ ಅವನು ಇವಾಗ ನೋಡ್ತಾ ಇದ್ದಾನೆ. ಯಾರು ಆ ಪುತ್ರ ಶೋಕದಲ್ಲಿದ್ದಾರೆ ಅಂತ ಹೇಳಿದ್ರೆ ಬ್ರಾಹ್ಮಣ. ಮತ್ತೆ ಮುಂದುವರೆದು ಹೇಳ್ತಾನೆ, ನನ್ನ ಅಗಲ್ಕೆಗೆಂದು ಎದೆಬಿರಿಯಲ್ ಪಳಯಿಸಿದ ನನ್ನ ಅಯ್ಯನಂ ಬಗೆಗೆ ತರ್ಪನ್ ಈ ಮುದುಕ ತಂದೆ. ನಾನು ಯಾವಾಗ ನನ್ನ ತಂದೆಯ ಮಾತನ್ನ ನಾನು ಪಾಲನೆ ಮಾಡಬೇಕು ಅಂತ ಹೇಳಿ ನಾನು ವನವಾಸಕ್ಕೆ ಹೋದ್ನಲ್ಲ, ನಾನು ಇಲ್ಲ ಅಂತ ಹೇಳಿದಾಗ ನನ್ನ ತಂದೆ ಎಷ್ಟು ವೇದನೆಯನ್ನ ಅನುಭವಿಸಿರ್ಬೋದು, ಅದೇ ವೇದನೆಯನ್ನ ಈ ತಂದೆಯು ಕೂಡ ಅನುಭವಿಸ್ತಾ ಇರ್ಬೋದಲ್ವಾ? ಅಂದ್ರೆ ನನ್ನ ತಂದೆಗೆ ಉಂಟಾಗಿರ್ತಕ್ಕಂತಹ ಹಿಂಸೆ, ನೋವು ಅದೆಲ್ಲವೂ ಕೂಡ ಈ ತಂದೆಗೂ ಉಂಟಾಗಿರ್ಬೋದಲ್ವಾ ಅಂತ ಹೇಳಿ ತನ್ನ ತಂದೆಯ ಬಗ್ಗೆಯೂ ಕೂಡ ಅವನು ಯೋಚನೆ ಮಾಡ್ಕೊಳ್ತಾನೆ, ಇವನ್ ಬಗ್ಗೆನೂ ಕೂಡ ಅವನು ಯೋಚನೆ ಮಾಡ್ಕೊಳ್ತಾನೆ. ಆವಾಗ ಏನ್ ಮಾಯೆ, ಅಮೃತ ಸಾಕ್ಷಾತ್ಕಾರ ಮಾಧರ್ಗಂ ಮೃತ್ಯು ಸಂಕಟಕರಂ ನಾಟಕದ ನಿಜವನಿರುವುದು ನೇಪಥ್ಯಮಂ ಪೊಕ್ಕ ಮೇಲಲ್ತೆ. ಅಂದ್ರೆ ಟೋಟಲ್ ಆಗಿ ಏನ್ ಹೇಳ್ತೇನೆ ಅಂತ ಹೇಳಿದ್ರೆ, ಅಮೃತವನ್ನ ಕುಡಿದಿರ್ತಕ್ಕಂಥವ್ರು ಯಾರು ಇರ್ತಾರೋ ಅಂಥವ್ರಿಗೆ ಸಾವು ಅನ್ನೋದು ಕೂಡ ಸಹಜವೇ. ಅದೆಲ್ಲವನ್ನ ತಿಳ್ಕೊಂಡಿರ್ತಕ್ಕಂಥವ್ರಿಗೆ ಸಾವು ಅಂತಕ್ಕಂಥದ್ದು ಬರುತ್ತೆ, ಅದನ್ನ ನಾವು ತೆಗೆದುಕೊಳ್ಬೇಕು. ಆ ತೆಗೆದುಕೊಳ್ಳುವಂಥದ್ದನ್ನ ಇಲ್ಲೇನಂತ ಕರಿತೇನೆ, ಸಹಜವಾಗಿ ಬಂದೇ ಬರುತ್ತೆ, ಅದನ್ನ ನಾವು ತೆಗೆದುಕೋಬೇಕು ಅಂತ ಹೇಳಿ ಅವನು ಹೇಳ್ತಾನೆ. ಹಾಗೆ ಮುಂದುವರೆದು ಹೇಳ್ತಾನೆ, ರೋಧಿಸದಿರ್ ಅಬೋಧನೋಲ್ ವೇದವೇತ್ತ ನಡೆದು ಒಂದು ಅಧರ್ಮಮಂ ಪರಿಸರಲೊಡಂ ಅಮೃತನಕ್ಕುಂ ನಿನ್ನೀ ಚಿರಂಜೀವಿ. ಬ್ರಾಹ್ಮಣೋತ್ತಮನೇ, ಯಾಕೆ ನೀನು ಅಳ್ತಾ ಇದೀಯ? ಒಂದೇ ಒಂದು ಅಶಿಕ್ಷಿನಂತೆ ನೀನು ರೋಧಿಸಕ್ ಹೋಗ್ಬೇಡ. ನಿನ್ನ ಮಗ ಯಾವತ್ತಿಗೂ ಕೂಡ ಚಿರಂಜೀವಿಯೇ. ಯಾಕೆ? ಅವನ ಅಮೃತವನ್ನು ಉಂಡಿರ್ತಕ್ಕಂಥವನು, ಅವನು ಯಾವತ್ತಿಗೂ ಕೂಡ ಚಿರಂಜೀವಿಯಾಗೇ ಇರ್ತಾನೆ, ಬದುಕಿ ಬರ್ತಾನೆ. ನೀನ್ ಯಾಕೆ ರೋಧಿಸ್ತೀಯ? ನೀನು ರೋಧಿಸಕ್ ಹೋಗೋದೇ ಬೇಡ, ಹಾಗೆ ಇರು ಅಂತ ಹೇಳ್ತಾನೆ ಬ್ರಾಹ್ಮಣ. ಅಮೃತನಕ್ಕುಂ ನಿನ್ನೀ ಚಿರಂಜೀವಿ ಸತ್ಯವಾಕ್ ನೀನ್ ಇಕ್ಷ್ವಾಕು ಕುಲೇಂದ್ರ ಇನ್ ಎನ್ನ ಕಂದನ್ ಚಿರಂಜೀವಿ ಪರಿಹರಿಸ ಅಧರ್ಮಚಾರಿಯನ್ ಶೀಘ್ರದಿಂ.
ಇವಾಗಿನ್ನ ಅವನಿಗೆ ಖುಷಿಯಾಗೋಗುತ್ತೆ. ಯಾಕೆ ಖುಷಿಯಾಗೋಗುತ್ತೆ ಅಂತ ಹೇಳಿದ್ರೆ ಈ ಮಾತನ್ನು ಹೇಳ್ತಾನ ಅವನು. ಅಮೃತನಕ್ಕುಂ ನಿನ್ನೀ ಚಿರಂಜೀವಿ, ಅಂದ್ರೆ ನಿನ್ನ ಮಗ ಸಾಯುವುದಿಲ್ಲ, ಬದುಕೊಳ್ತಾನವನು ಅಂತ ಹೇಳ್ತಕ್ಕಂಥ ಮಾತನ್ನ ಕೇಳಿಸಿಕೊಂಡ ತಕ್ಷಣ ಬ್ರಾಹ್ಮಣನಿಗೆ ಒಂದ್ ರೀತಿ ಖುಷಿ ಅನ್ನೋದು ಜಾಸ್ತಿ ಆಗೋಗ್ತದೆ, ಸತ್ತೋಗಿರ್ತಕ್ಕಂಥ ಮಗ ಎದ್ದು ಬರ್ತಾನೆ ಅಂತ ಹೇಳಿದ್ರೆ. ಅವಾಗ ಅವನು ಹೇಳ್ತಾನೆ, ಸತ್ಯವಾಗಿಯೂ ನಿನ್ನ ಮಾತು ನಿಜ ಆಗತ್ತೆ, ಅಂದ್ರೆ ನನ್ನ ಮಗ ಎದ್ದು ಬಂದೇ ಬರ್ತಾನೆ, ನನ್ನ ಮಗ ಚಿರಂಜೀವಿ ಆಗೇ ಇರ್ತಾನೆ, ನನ್ನ ಮಗ ಯಾವತ್ತಿಗೂ ಕೂಡ ಸಾಯೋದಿಲ್ಲ. ಆದ್ರೆ ನೀನು ಇಲ್ಲೊಂದು ಕೆಲಸ ಮಾಡ್ಬೇಕಾಗಿದೆ. ಆ ಕೆಲಸ ಏನು? ಅಧರ್ಮವನ್ನ ಪಾಲನೆ ಮಾಡ್ತಾ ಇರ್ತಕ್ಕಂಥ ಈ ಶೂದ್ರನನ್ನ ನೀನು ತಕ್ಷಣವಾಗಿ ನೀನೇನ್ ಮಾಡ್ಬೇಕು? ಸಂಹಾರವನ್ನು ಮಾಡ್ಬೇಕು. ಅದ್ರ ಮೂಲಕವಾಗಿ ಅಧರ್ಮವನ್ನ ನೀನು ನಿವಾರಣೆ ಮಾಡ್ಬೇಕು ಅಂತ ಹೇಳಿ ಬ್ರಾಹ್ಮಣ ಹೇಳ್ತಾನೆ. ಅದಾದ್ಮೇಲೆ ಶ್ರೀರಾಮ ಅಲ್ಲೇ ನಿಂತಿರ್ತಕ್ಕಂತಹ ಮೃತ್ಯು ದೇವತೆಯನ್ನ ನೋಡ್ಬಿಟ್ಟು ಕೇಳ್ತಾನೆ, ಇದೇನ್ ನೀನ್ ಈ ತಪೋ ವಿಪಿನದೊಳ್ ನೀನ್ ಯಾಕಪ್ಪ ಇಲ್ಲಿ ಬಂದಿದ್ಯಾ ಅಂತ ಹೇಳಿ ಶ್ರೀರಾಮ ಅವನಿಗೆ ಕೇಳ್ಕೊಳ್ತಾನೆ. ಅವಾಗ ಮುಂದುವರಿಸಿ ಮತ್ತೆ ಮಾತನ್ನ ಹೇಳ್ತಾನೆ, ಏನು ಉಪವಾಸಂ ಆಚರಿಸುತ್ತಿರ್ಪೇನ್, ಏನಪ್ಪಾ ನಿನ್ಗೇನಾದ್ರೂ ಉಪವಾಸ ಗಿಪವಾಸ ಏನಾದ್ರು ಮಾಡ್ತಾ ಇದೀಯಾ ಅಂತ ಕೇಳಿದ್ರೆ ಇವನು ಯಾವಾಗ್ಲೂ ಕೂಡ ಏನು ಸಾವನ್ನ ತಿಂತಕ್ಕಂಥವನು. ಸೊ ಸಾವು ಎಲ್ಲೋ ಸಿಕ್ಕೇ ಇಲ್ವಾ, ಆ ಸಾವು ಸಿಕ್ಕಿಲ್ಲ ಅಂತ ಹೇಳಿದ್ರೆ ನೀನೇನು ಉಪವಾಸ ಮಾಡ್ತಾ ಇದೀಯನೋ, ಇಲ್ಲಿ ಬಂದ್ಬಿಟ್ಟು ನೀನು ಎಲ್ಲಾದ್ರೂ ಹೋಗಿ ನೀನು ಉಪವಾಸನ ಈಡೇರಿಸ್ಕೊ ಹೋಗು ಅಂತ ಹೇಳಿ ಅವನು ಹೇಳೋ ಮಾತನ್ನ ನಾವು ನೋಡ್ಬೋದು ಇಲ್ಲಿ. ಅದಾದ್ಮೇಲೆ ಆ ಮೃತ್ಯು ಹೇಳ್ತಾನೆ, ನಾನು ಯಾಕೆ ಇಲ್ಲಿ ಬಂದಿದ್ದೀನಿ ಅಂತ ಹೇಳಿ. ತಪಂಗೆಯ್ಯು ಥೆರ್ಪನ್, ನಾನು ತಪಸ್ಸನ್ನ ಮಾಡ್ತೇನೆ ಶ್ರೀರಾಮ. ಆರ ಅಮಂಗಳದ ಅಧಾವ ಸಿದ್ಧಿಗೋ, ನೀನ್ ತಪಸ್ ಮಾಡ್ತಿದ್ಯಲ್ವಾ, ಯಾರ ಅಮಂಗಳಕ್ಕೆ ಅಥವಾ ಯಾರಿಗೆ ಕೆಟ್ಟದಾಗಿದೆ ಅಂತ ಹೇಳ್ಬಿಟ್ಟು ನೀನು ಅದ್ಯಾವ ಸಿದ್ಧಿಯನ್ನು ಪಡ್ಕೋಬೇಕು ಅಂತ ಹೇಳಿ ತಪಸ್ಸನ್ನ ಮಾಡ್ತೀಯಪ್ಪ ಶ್ರೀರಾಮ ಕೇಳ್ತಾನೆ. ಅದಕ್ಕೆ ಮೃತ್ಯು ಹೇಳ್ತಾನೆ, ದೈತ್ಯ ವೈರಿಯ ಧರ್ಮ ಸಿದ್ಧಿಗೆ. ದೈತ್ಯ ವೈರಿ ಅಂತ ಹೇಳಿದ್ರೆ ಇಲ್ಲಿ ಶ್ರೀರಾಮನ ಧರ್ಮ ಸಿದ್ಧಿಗೆ, ಅಂದ್ರೆ ಶ್ರೀರಾಮ ಪಾಲನೆ ಮಾಡ್ಕೊಂಡ್ ಬರ್ತಾ ಇರ್ತಕ್ಕಂಥ ಧರ್ಮ ಅಂತ ಏನಿದೆಯಲ್ಲ ಆ ಧರ್ಮ ಇನ್ನು ಹೆಚ್ಚಿನ ಮಟ್ಟದ ಧರ್ಮವನ್ನ ಅಥವಾ ಹೆಚ್ಚಿನ ಮಟ್ಟದನ್ನ ಪಡ್ಕೊಳ್ಬೇಕು ಅನ್ನೋದಕ್ಕೋಸ್ಕರ ನಾನೇನ್ ಮಾಡ್ತಿದ್ದೀನಿ, ಆ ತಪಸ್ಸನ್ನ ಮಾಡ್ತೀನಿ. ಅದಕ್ಕೆ ಶ್ರೀರಾಮ ಹೇಳ್ತಾನೆ, ನಿನಗೆ ತುಂಬಾ ದೊಡ್ಡದಾಗಿರ್ತಕ್ಕಂಥ ಧನ್ಯವಾದ ಕಣೋ ಅಂತ ಹೇಳ್ಬಿಟ್ಟು ಸುಮ್ಮನಾಗ್ತಾನೆ. ಅದಾದ್ಮೇಲೆ ಮೃತ್ಯು, ನಾನು ಕೂಡ ಧನ್ಯಳಾಗ್ತೀನಿ ಅಂತ ಹೇಳ್ಬಿಟ್ಟು ಆಮೇಲೆ ಬ್ರಾಹ್ಮಣ, ಯಾರಿಷ್ಟ ಈ ತರ ಯಾರ ಜೊತೆ ಮಾತಾಡ್ಕೊಳ್ತಾವನೆ ಇದಾನು, ಇವನು ಯಾರು ಶ್ರೀರಾಮ ಯಾರ ಜೊತೆ ಮಾತಾಡ್ಕೊಳ್ತಾವನೆ, ಅವನೇನು ಗೊತ್ತಾಗ್ತಿಲ್ವಾ ಅಥವಾ ಅವನಿಗೇನು ಬುದ್ಧಿ ಇಲ್ವಾ ಅನ್ನೋ ರೀತಿನಲ್ಲಿ ಅವನು ನೋಡ್ಕೊಂಡು ಸುಮ್ಮನಾಗ್ತಾನೆ ಶ್ರೀರಾಮ. ದ್ವಿಜೋತ್ತಮ ನಿಂಪೇಳ್ದ ಅನಧಿಕಾರಿ ಆ ಶೂದ್ರನ್ ತಪಂ ಇರ್ಪತಾಣಂ ತೋರ್ಪುದೇ ಥಡಂ. ನೋಡಪ್ಪ, ಅದೇನೋ ತೋರಿಸ್ತೀನಿ ಅಂತ ಹೇಳದಲ್ಲ ಅವಾಗ್ಲೇ, ಅಧರ್ಮ ಮಾಡಿರ್ತಕ್ಕಂಥವನ ಜಾಗ ಇದೇ ಅಲ್ವಾ ಆ ಜಾಗ ಅಂತ ಹೇಳಿ ಶ್ರೀರಾಮನೇ ಕೇಳ್ತಾನೆ. ಹೌದು ಅಂತ ಹೇಳ್ತಾನೆ. ಅದಕ್ಕೆ ಬ್ರಾಹ್ಮಣ ಅವಾಗ ಇದೇ ಜಾಗ ಅಲ್ವಾ ಅಂತ ಹೇಳಿದ ಮೇಲೆ ಆ ಬ್ರಾಹ್ಮಣ ಕೇಳ್ತಾನೆ, ಏನು ಅವಾಗ ನೋಡು ಆ ಕಡೆ ವಲ್ಮೀಕದೆಡೆ ಇದೆ ನೋಡು, ಆ ವಲ್ಮೀಕ ಅಂತ ಹೇಳಿದ್ರೆ ಉತ್ತ. ಸೊ ಆ ಉತ್ತದ ಪಕ್ಕದಲ್ಲಿದ್ದ ನೋಡು, ಯಾರು ಆ ಶಂಭೂಕ ಕೂತ್ಕೊಂಡು ತಪಸ್ ಮಾಡ್ತೀಯನಲ್ವಾ ಅಲ್ಲಿದ್ದ ನೋಡು ಅಂತ ಹೇಳಿ ಹೇಳ್ತಾನೆ. ಶ್ರೀರಾಮ ಅವಾಗ ತನ್ನಲ್ಲೇ ತಾನೇ ಮಾತಾಡ್ಕೊಳ್ತಾನೆ, ಏನು ವಲ್ಮೀಕ ಅಂತ ಹೇಳಿ ಮಾತನ್ನ ಹೇಳ್ತಾನಲ್ವಾ, ಅದು ಅವ್ನಿಗೇನೇನೋ ನೆನಪನ್ನ ತರಿಸ್ಬಿಡುತ್ತೆ. ಏನ್ ನೆನಪು? ಏನ್ ಜೀವ ಈ ಪಾರ್ವನದು ಮಾತು ಮಾತಿನೊಳು ಎನ್ನ ಮರ್ಮಮಂ ಚುಚ್ಚುವನ್. ಇವನು ಎಂತ ನಾಲ್ಗೆ, ಮಾತು ಮಾತ್ಕು ಮಾತ್ ಮಾತ್ಕು ನನ್ನನ್ನು ಚುಚ್ಚುತ್ತಾನೆ ಮಾತಾಡ್ತಾ ಹೋಗ್ತಾನಲ್ಲ ಇವನು. ವಲ್ಮೀಕಂ ಎಂಬ ಪದವನ್ನು ಆಲಿಸದು ಎನಗೆ ಸೀತೆಯಂ ಸಲಹು ತಿರ್ಪ ಆ ಮಹಾಕವೀಶ್ವರ ನೆನಹು ಮೊಳೆತು. ಏಕೋ ಉಕ್ಕು ತಿರ್ಪುದು ಮನಕ್ಕೆ ದಿವ್ಯ ದುಃಖಂ. ಈ ಹಾಳಾದ ನಾಲ್ಗೆಯಿಂದ ಏನೇನೋ ಚುಚ್ಚಿ ಚುಚ್ಚಿ ಮಾತಾಡ್ತಾ ಇರ್ತಾನೆ. ಈ ವಲ್ಮೀಕ ಅಂದ ತಕ್ಷಣ, ಹೇಳಿದ ತಕ್ಷಣ ನನಗೆ ಬೇರೆ ಬೇರೆ ಏನೇನೋ ಯೋಚನೆಗಳು ಬಂದ್ಬಿಡ್ತಾವ. ಆ ಯೋಚನೆ ಏನು, ಸೀತೆ ಗರ್ಭಿಣಿ ಆದ್ಮೇಲೆ ಅಲ್ಲಿರ್ತಕ್ಕಂಥ ಒಬ್ಬ ದಾರಿ ಹೋಕ ಏನೋ ಮಾತಾಡ್ತಾನೆ. ಅದಕ್ಕೋಸ್ಕರ ಇವನೇನ್ ಮಾಡ್ತಾನೆ, ಸೀತೆಯನ್ನ ಕಾಡಿಗೆ ಬಿಟ್ಟು ಬರೋಕ್ಕೆ ಅಂತ ಹೇಳಿ ತನ್ನ ಲಕ್ಷ್ಮಣನನ್ನ ಕಳಿಸ್ಕೊಡ್ತಾನೆ. ಆ ಲಕ್ಷ್ಮಣ ಏನ್ ಮಾಡ್ತಾನೆ, ಸೀತೆಯನ್ನ ಕಾಡಲ್ಲಿ ಬಿಡ್ತಾನೆ. ಸೊ ಕಾಡಲ್ಲಿ ಬಿಟ್ಟ ಮೇಲೆ ಅಲ್ಲಿಂದ ಅವಳು ಅಲ್ಕೊಂಡು ಅಲ್ಕೊಂಡು ಮುಂದೆ ಬರ್ಬೇಕಾದಾಗ ಈ ವಲ್ಮೀಕ ಯಾರಿದ್ದಾರೆ ಅಂತ ಹೇಳಿದ್ರೆ ಈ ವಾಲ್ಮೀಕಿ ಋಷಿ ಅವಳನ್ನ ನೋಡಿ ತನ್ನ ಆಶ್ರಮಕ್ಕೆ ಕರ್ಕೊಂಡು ಹೋಗ್ತಾನೆ. ಸೊ ಅದು ಅವನಿಗೆ ನೆನಪಾಗ್ಬಿಡತ್ತೆ. ಅಂದ್ರೆ ಆ ಸೀತೆಯನ್ನ ಸಲಹುತ್ತಿರ್ಪ ಕವೀಶ್ವರ ಯಾರು, ವಾಲ್ಮೀಕಿ, ಅವನ ಯೋಚನೆಯೇ ಬಂದ್ಬಿಡ್ತದೆ. ಯಾಕೆ, ಅದ್ರ ಜೊತೆಗೆ ಒಂದು ದುಃಖನೂ ಉಂಟಾಗತ್ತೆ. ಯಾಕೆ, ಸೀತೆಯನ್ನ ನಾನು ಗರ್ಭಿಣಿಯಾಗಿರ್ತಕ್ಕಂತಹ ಸೀತೆಯನ್ನ ನಾನು ಕಾಡಿಗಟ್ಬಿಟ್ಟಲ್ಲ, ಅದು ಅಲ್ಲದೆ ಆ ಸೀತೆ ಯಾರ ಹತ್ರ ತುಂಬಾ ಚೆನ್ನಾಗಿದ್ದಾಳೆ ಅಂತ ಹೇಳಿದ್ರೆ ಇದೇ ಋಷಿಮುನಿ ಹತ್ರ ಸುಖವಾಗಿದ್ದಾಳಲ್ವಾ. ಅದಕ್ಕೆ ಅವನಿಗೆ ಏನಂತತ್ತೆ, ಅವನ ಮನಸ್ಸಿನಲ್ಲಿ ಒಂದು ದಿವ್ಯವಾಗಿರ್ತಕ್ಕಂಥ ದುಃಖ ಇದೆ. ಒಂದ್ ಕಡೆ ಅವಳು ಭದ್ರವಾಗಿದ್ದಾಳೆ, ಇನ್ನೊಂದ್ ಕಡೆ ಕಾಡಲ್ಲಿದ್ದಾಳೆ, ಎರಡೂ ಕೂಡ ಬಂದು ಅವನಿಗೆ ನೋವು ಉಂಟಾಗತ್ತೆ. ಅದಾದ್ಮೇಲೆ ಮತ್ತೆ ಮಾತು ಮುಂದುವರಿಸ್ತಾನೆ. ಏನು, ಆ ಕವಿ ಋಷಿಯಂ ಈ ಶಂಭೂಕನ್ ಒಲೆ ಶೂದ್ರನೈಸೆ ವ್ಯಾಧ ವೃತ್ತಿಯೊಳಿರ್ದನ್ ಅವಂ ಉಗ್ರ ತಪದಿಂ ಮಹರ್ಷಿತ್ವಕ್ಕೇರಿದನೈಸೆ. ಇಲ್ಲಿರ್ತಕ್ಕಂತಹ ಶಂಭೂಕ ಇವನು ಕೂಡ ಒಬ್ಬ ಏನೋ ಶೂದ್ರ. ವಾಲ್ಮೀಕಿ ಏನಾಗಿದ್ದ, ಅವನೊಬ್ಬ ಬೇಡ. ಸೊ ಇಬ್ರು ಕೂಡ ತನ್ನ ಪ್ರಯತ್ನದ ಮೂಲಕವಾಗಿ ತಮ್ಮ ಕಾರ್ಯಗಳನ್ನ ಮಾಡ್ಕೊಳ್ಳೋದ್ರ ಮೂಲಕವಾಗಿ ಮಹರ್ಷಿ ಸ್ಥಾನಕ್ಕೆ ಏರ್ತಾ ಇದ್ದಾರಲ್ವಾ. ಸೊ ಆದ್ರಿಂದ ಅವ್ರಿಗೆ ಕೈ ಮುಗಿಬೇಕು ಅಂತ ಹೇಳಿ ಯಾರು ರಾಮ ತನ್ನ ಕೈಯನ್ನ ಮುಗಿದ್ಕೊಳ್ತಾನೆ. ಅದಾದ್ಮೇಲೆ ಇವನು ಮತ್ತೆ ಬರ್ತಾನೆ, ಯಾರು, ಬ್ರಾಹ್ಮಣ. ಸೊ ಯಾಕೆ ಅವನು ಕೈ ಮುಗಿತಾನೆ ಅಂತ ಹೇಳಿದ್ರೆ ಆ ತಪಸ್ಸಿಗೆ ಅಷ್ಟೊಂದು ಮಹಿಮೆ ಇದೆ, ಅದಕ್ಕೋಸ್ಕರ ಅವನು ಕೈ ಮುಗಿಬೇಕು ಅಂತ ಅನ್ಕೊಳ್ತಾನೆ. ಬ್ರಾಹ್ಮಣ ಬರ್ತಾನೆ. ಇದೇನ್ ತಪಂಗೈವ ಪಾಷಂಡಿಗೆ ಕೈ ಮುಗಿವನೋ ಮೇಣ್ ಬಿಲ್ಗೆ ಎದೆಯಂ ಬಲಿವ ಬಿಜ್ಜೆಯ ಪಾಂಗೋ ಅರೆಯನ್ ಈ ಪಾರ್ಥಿವೇಂದ್ರನ ವಿಚಿತ್ರ ಕೃತಿಯಂ ಹೇಳ್ತಾನೆ. ಲೋ ಲೋ ಲೋ, ನೀನ್ ಯಾಕೋ ಅವನಿಗೆ ಕೈ ಮುಗಿತಾ ಇದೀಯಾ, ನಾನೇನೋ ಯಾಕೋ ಇಂಥ ಪಾಪಿಗೆ ಹೋಗ್ಬಿಟ್ಟು ನೀನ್ ಕೈ ಮುಗಿತಾ ಇದೆಯಲ್ಲೋ ಅಂತ ಹೇಳ್ಬಿಟ್ಟು ಬ್ರಾಹ್ಮಣ ಮಾತಾಡ್ಕೊಳ್ತಾನೆ. ಅದು ಅಲ್ಲದೆ ನಾನು ತೋರ್ಸಿರ್ತಕ್ಕಂತಹ ಶೂದ್ರ ಒಬ್ಬ ತಪಸ್ ಮಾಡ್ತೀಯ, ಆ ತಪಸ್ ಮಾಡ್ತಿರೋನನ್ನ ನೀನು ಹೋಗಿ ಅವನಿಗೆ ಕೈ ಮುಗಿತಾ ಇದೆಯಲ್ಲೋ, ಅದು ಅಲ್ಲದೆ ಅವನ್ ನಾನೇನ್ ಅನ್ಕೊಂಡೆ, ನೀನು ನಿನ್ನಲ್ಲಿರ್ತಕ್ಕಂತಹ ಬಿಲ್ಲು ಬಾಣಗಳನ್ನ ಎತ್ಕೊಂಡು ಅವನನ್ನ ಸಂಹಾರ ಮಾಡ್ತೀಯ ಅಂತ ನಾನು ಅನ್ಕೊಂಡ್ರೆ ನೀನೇನೋ ಈ ತರ ಕೆಲಸ ಮಾಡ್ತಾ ಇದೀಯಾ ಅಂತ ಹೇಳಿ ಬ್ರಾಹ್ಮಣ ಅನ್ಕೊಳ್ತಾನೆ. ಆವಾಗ ಶ್ರೀರಾಮ, ಮಾತಾಡ್ತಾನೆ. ಭೂಸುರೋತ್ತಮ ಕ್ಷತ್ರಿಯನ್ ಒಂದು ಸಂದೇಹ ನಿವಾರಿಸಿ ಕೃಪಂಗೈ ವೇಳ್ಕುಂ. ನನಗೆ ಒಂದು ಸಂದೇಹ ಇದೆಯಪ್ಪ, ನನಗೆ ಅಂದ್ರೆ ಕ್ಷತ್ರಿಯರಿಗೆ ಒಂದು ಸಂದೇಹ ಇದೆ, ಆ ಸಂದೇಹವನ್ನು ನೀನು ನಿವಾರಿಸ್ತೀಯ ಅಂತ ಹೇಳಿ ಬ್ರಾಹ್ಮಣನ ಕೇಳ್ತಾನೆ. ಆ ಬ್ರಾಹ್ಮಣ ನನ್ನ ಅಲ್ಪ ಬುದ್ಧಿಗೆ ಏನ್ ತಿಳಿದೆಯೋ ಅದನ್ನು ಹೇಳ್ತೀನಿ, ನೀನು ಅದೇನು ಕೇಳು ಅಂತ ಹೇಳ್ತಾನೆ. ಆಗ ಶ್ರೀರಾಮ ಕೇಳ್ತಾನೆ, ಪೂಜ್ಯರ್ ಉದಾತ್ತ ಬುದ್ಧಿಯನ್ ಒರೆಯ ವೇಳ್ಕುಂ. ನೀವೆಲ್ಲ ಉದಾತ್ತ ಬುದ್ಧಿಯವರಲ್ಲ, ದೊಡ್ಡ ದೊಡ್ಡ ಬುದ್ಧಿಯನ್ನು ಹೊಂದಿರತಕ್ಕಂಥವ್ರಲ್ವಾ, ಸರಿಯಾಗಿ ಹೇಳಬೇಕು ಅಂತ ಹೇಳ್ತಾನೆ. ಅದಕ್ಕೆ ಬ್ರಾಹ್ಮಣ ಹೇಳ್ತಾನೆ, ನನ್ನಲ್ಲಿ ಏನ್ ಸಾಮರ್ಥ್ಯ ಇದೆಯೋ ಅದಕ್ಕೋಸ್ಕರ ಆಗ್ಲಿ ಅಂತ ಹೇಳ್ತಾನ ಬ್ರಾಹ್ಮಣ. ಶ್ರೀರಾಮ ಕೇಳ್ತಾನೆ ಇವಾಗ ಅವನಿಗೆ, ತಪಂ ಪೂಜ್ಯ ಕರ್ಮ ಅಲ್ತೆ ದ್ವಿಜೇಂದ್ರ, ತಪಸ್ಸು ಅಂತಕ್ಕಂಥದ್ದು ಒಂದು ಉತ್ತಮವಾಗಿರ್ತಕ್ಕಂಥ ಕೆಲಸ ಅಲ್ವೇನಪ್ಪ ಅಂತ ಹೇಳಿ ಶ್ರೀರಾಮ ಬ್ರಾಹ್ಮಣನ ಕೇಳ್ಬಿಡ್ತಾನೆ. ಬ್ರಾಹ್ಮಣ, ತಪಕ್ಕೆಣೆಯುಂಟೆ ರಾಘವೇಂದ್ರ, ತಪಸ್ಸಿಗೆ ಸಮನಾಗಿರ್ತಕ್ಕಂಥದ್ದು ಯಾವುದಾದ್ರೂ ಇದೆಯಾ? ಯಾವುದೂ ಇಲ್ಲ. ಅದಕ್ಕೆ ಶ್ರೀರಾಮ ಕೇಳ್ತಾನೆ, ತಪಂಗೇವನಂ ಪೂಜ್ಯನಲ್ತೆ ವಿಬುಧವರ್ಯ, ಅಂದ್ರೆ ತಪಸ್ಸನ್ನ ಮಾಡ್ತಿರ್ತಕ್ಕಂಥವನು ಕೂಡ ಒಬ್ಬ ಪೂಜ್ಯನಾಗೋದಿಲ್ವಾ? ಅದಕ್ಕೆ ಬ್ರಾಹ್ಮಣ ಹೌದು ಅಂತ ಹೇಳಿ ಒಪ್ಕೊಳ್ತಾನೆ ಶ್ರೀರಾಮ. ಹಾಗಾದ್ರೆ ಪೂಜ್ಯ ಹನನಂ ಪಾಪಕರಂ ಅಲ್ತೆ ಸತ್ವಶೀಲ, ಪೂಜ್ಯನಾದವನನ್ನ ಸಾಯಿಸ್ತಕ್ಕಂಥದ್ದು ಪಾಪ ಅಲ್ವಾ? ಶ್ರೀರಾಮ ಹೇಳ್ತಾನೆ. ಅದಕ್ಕೆ ಬ್ರಾಹ್ಮಣ ನಿಸ್ಸಂಶಯವಾಗಿ ಅದು ಪಾಪ, ಪೂಜ್ಯ ಅಂದ್ರೆ ಅಂತಹ ವ್ಯಕ್ತಿಯನ್ನ ನಾವು ಸಂಹಾರ ಮಾಡೋದು ಪಾಪ ಅಂತ ಹೇಳಿ ಅವನೇ ಒಪ್ಕೊಳ್ತಾನೆ. ಅದಾದ್ಮೇಲೆ ಶ್ರೀರಾಮ ಮತ್ತೆ ಅಂತೆ ಈ ತಪಸ್ವಿಯಂ ಕೊಲ್ಲುವುದು ಪಾಪಂ ಆಗದೆ. ಅವಾಗ ಕೋಪದಲ್ಲಿ ಅವನು ಹೇಳ್ತಾನೆ, ಹಾಗಾದ್ರೆ ಈ ತಪಸ್ವಿಯನ್ನ ಸಾಯಿಸೋದು ತಪ್ಪಾಗೋದಿಲ್ವಾ ಅಂತ ಹೇಳಿ ನೇರವಾಗಿ ಕೇಳ್ತಾನೆ. ಅವಾಗ ಬ್ರಾಹ್ಮಣ ಒಂದಷ್ಟು ಉದ್ದದ ಕಥೆಯನ್ನು ಹೇಳ್ಕೊಂಬರ್ತಾನೆ. ಇದು ಚೆನ್ನಾಗಿದೆ. ಏನು, ವಸಿಷ್ಠ ಶಿಷ್ಯ ತರ್ಕಕ್ಕೆ ಮಿಗಿಲ್ ಶ್ರುತಿವಾಕ್ಯ ಮೈಸೆ. ಲೋ ವಸಿಷ್ಠನ ಶಿಷ್ಯನಾಗಿರ್ತಕ್ಕಂಥವನ ರಾಮ ಇಲ್ಲಿ ಕೇಳಿಲ್ಲಿ ಏನ್ ಹೇಳ್ತೀನಿ, ತರ್ಕ ಅನ್ನೋದು ಹೇಗೆ ಬೇಕಾದ್ರೂ ಇರ್ಬೋದು, ಅದು ಶಾಸ್ತ್ರ ಆಗತ್ತಾ ಅಥವಾ ವೇದಗಳಾಗತ್ತಾ? ಸೊ ತರ್ಕ ಅಂದ್ರೆ ಇದು ಹೀಗೆ ಇದೆ ಅಂತ ಹೇಳಿದ್ಮೇಲೆ ಅದು ಹಾಗೆ ಆಗಿರತ್ತಾ? ಸೊ ಅದಕ್ಕೆ ನಾವು ನೋಡ್ಬೇಕಾಗಿರೋದೇನು, ವೇದವನ್ನು ನೋಡ್ಬೇಕಾಗ್ತದೆ. ಸೊ ವೇದ ಏನ್ ಹೇಳಿದೆ ಅದನ್ನ ನಾವು ಒಪ್ಕೋಬೇಕು ಅಂತ ಹೇಳಿ ಅವನು ಹೇಳ್ತಾನೆ. ಅದಕ್ಕೆ ತಪಕ್ಕನಧಿಕಾರಿ ಶೂದ್ರನ್ ಎಂಬುದು ಶಾಸ್ತ್ರ ಪ್ರಸಿದ್ಧಂ. ತಪಕ್ಕೆ ಅಧಿಕಾರಿಯಾಗಿರ್ತಕ್ಕಂಥ ನೀ ಶೂದ್ರ, ಇದನ್ನ ಶಾಸ್ತ್ರ ಹೇಳಿದೆ. ಅದನ್ನ ನಾವೆಲ್ಲಿ ನೋಡ್ತೀವಿ? ಇಲ್ಲೇ ಇದೆ ನೋಡಿ, ಕೃತಯುಗದೋಳ್ ತಪಕ್ಕೆ ಅರ್ಹರು ಬ್ರಾಹ್ಮಣರು ಮಾತ್ರಂ. ಕೃತಯುಗದಲ್ಲಿ ಅಥವಾ ಸತ್ಯಯುಗದಲ್ಲಿ ತಪಸ್ಸನ್ನ ಮಾಡ್ತಕ್ಕಂಥವ್ರು ಯಾರಾಗಿದ್ರು? ಬರೀ ಬ್ರಾಹ್ಮಣರಾಗಿದ್ರು. ರಾಮಾಯಣ ಕಾಲದಲ್ಲಿ ತ್ರೇತೆಯೋಳು ಯಾರು? ಕ್ಷತ್ರಿಯರು ಕೂಡ ತಪಸ್ಸನ್ನ ಮಾಡ್ಬೋದಾಯ್ತು. ವೈಶ್ಯರು ತಪಂಗೇವರ್ ದ್ವಾಪರದೋಳ್, ಅಂದ್ರೆ ಮಹಾಭಾರತದ ಕಾಲದಲ್ಲಿ ವೈಶ್ಯರು ಕೂಡ ತಪಸ್ಸನ್ನ ಮಾಡ್ಬೋದು. ಆದ್ರೆ ಈ ಕಲಿಗಾಲದಲ್ಲಿ ಶೂದ್ರನು ಕೂಡ ತಪಸ್ಸನ್ನ ಮಾಡ್ತಕ್ಕಂಥ ಹಂತಕ್ಕೆ ಬಂದ್ಬಿಡ್ತಲ್ಲ ಅಂತ ಹೇಳಿ ಹೇಳ್ತಾನೆ. ಆ ಕಾರಣದಿಂದ ಈ ಕಲಿಯುಗದಲ್ಲಿ ಶೂದ್ರನು ಕೂಡ ತಪಸ್ಸನ್ನ ಮಾಡುವ ಕಾರಣದಿಂದ ಕೃತಯುಗದೊಳ್ ನಾಲ್ಕುಂ ಕಾಲೊಳ್ ನಿಂತ ಧರ್ಮ. ಆವಾಗ ಕೃತಯುಗದಲ್ಲಿ ಏನಾಯ್ತು, ನಾಲ್ಕು ಕಾಲಿನ ಮೇಲೆ ಧರ್ಮ ನಿಂತಿತ್ತು. ಆಮೇಲೆ ರಾಮಾಯಣ ಕಾಲದಲ್ಲಿ ಅದು ಮೂರಕ್ಕೆ ಬಂತು, ಮಹಾಭಾರತದ ಕಾಲದಲ್ಲಿ ಅದು ಎರಡಕ್ಕೆ ಬಂತು, ಕಲಿಯುಗದಲ್ಲಿ ಒಂದೇ ಕಾಲ್ ಮೇಲೆ ನಿಂತು. ಒಂದೇ ಕಾಲ್ ಮೇಲೆ ನಿಂತ ಮೇಲೆ ಕಲಿಯುಗದೊಳ್ ಒಂಟಿಗಾಲುಳ್ ಕುಂಟಿ ತತ್ತರಿಸಿ ತತ್ತುರುಳುವುದ ಆ ವಿಲಯದ ತಣ್ಣಗೆ. ಸೊ ಇದು ಧರ್ಮ ಪಾಲನೆಯನ್ನ ಮಾಡಕ್ಕಾಗ್ತದ? ಸೊ ಇವಾಗ ವರ್ಣಾಶ್ರಮವನ್ನ ಪಾಲನೆ ಮಾಡಕ್ಕಾಗ್ತದ? ವರ್ಣಾಶ್ರಮವನ್ನ ಧರ್ಮದಂತೆ ಪಾಲನೆ ಮಾಡ್ಕೊಂಬಂತ ಇರ್ತಕ್ಕಂಥವ್ರೆಲ್ಲರೂ ಕೂಡ ಇವತ್ತೇನಾಗೋದ್ರು, ಒಂದ್ ರೀತಿ ಬೇಡದೆ ಇರೋ ರೀತಿನಲ್ಲಿ ಹಾಕೋದ್ರು, ಮತ್ತೆ ಪೂಜ್ಯ ಸ್ಥಾನವನ್ನ ಪಡ್ಕೊಂಡಿರ್ತಕ್ಕಂಥವ್ರು ಕೂಡ ದೂರ ಆಗೋದಕ್ಕೆ ಹೋದ್ರು. ಪಾಲ್ ಪೂಜ್ಯ ಮಾದುಡಂ, ಹಾಲು ಪೂಜ್ಯವಾಗಿದೆ ಅಂತ ಹೇಳಿದ್ರೆ ಹಾಲನ್ನ ನಾವೇನ್ ಮಾಡ್ತೀವಿ, ಪೂಜ್ಯ ಸ್ಥಾನಕ್ಕೆ ಏರಿಸ್ಕೊಂಡು ಅದರ ಮೂಲಕವಾಗಿ ಏನೇನ್ ಮಾಡ್ಕೋಬೇಕು ಅದೆಲ್ಲವನ್ನ ಮಾಡ್ಕೊಳ್ಬೋದು. ಹಾಗೆ ಜೀವಾತುವಾದುಡಂ, ಅದೇ ಹಾಲು ಪೂಜ್ಯವೂ ಆಗಿದೆ, ಅದೇ ಹಾಲು ಜೀವವನ್ನು ಕೂಡ ಕೊಡತ್ತೆ. ತ್ಯಾಜ್ಯಂ ಆ ನಾಯಪಾಲ್ ಅಂದ್ರೆ ನಾವು ಬದುಕಬೇಕು, ನಾವು ಜೀವವನ್ನು ಪಡ್ಕೊಳ್ಬೇಕು ಅಂತ ಹೇಳಿದ್ರೆ ತಾಯಿ ಹಾಲು ಶ್ರೇಷ್ಠ, ಅದನ್ನ ಕುಡಿದು ನಾವು ನಮ್ಮ ಜೀವವನ್ನು ಕಟ್ಕೊಳ್ಬೋದು. ಆದ್ರೆ ನಾಯಿ ಹಾಲು ಅದು ತ್ಯಾಜ್ಯ, ಅದ್ರ ಮೂಲಕವಾಗಿ ಏನನ್ನೂ ಮಾಡ್ಕೊಳಕ್ಕಾಗೋದಿಲ್ಲ. ಹಾಗೆ ಶೂದ್ರನ ತಪಸ್ಸು ಅಂತಕ್ಕಂಥದ್ದು ಯಾರಿಗೂ ಕೂಡ ಸೂಕ್ತವಾಗೋದಿಲ್ಲ, ಅದು ನಾಯಿಯ ಹಾಲಿಗೆ ಸಮನಾಗಿರ್ತಕ್ಕಂಥದ್ದು. ಈ ಧರ್ಮವನ್ನ ಪಾಲನೆ ಮಾಡಬೇಕು ಅಂತ ಹೇಳಿದ್ರೆ ನಾವು ಅಂದ್ರೆ ಮೇಲಿರ್ತಕ್ಕಂತಹ ವರ್ಗದವರು ಏನ್ ಮಾಡ್ಬೇಕು, ತಪಸ್ಸನ್ನ ಆಚರಿಸ್ಬೇಕು. ಆದ್ರೆ ಇವನು ತಪಸ್ಸನ್ನ ಆಚರಣೆ ಮಾಡ್ತಾ ಇದ್ದಾನೆ ಅಂತ ಹೇಳಿದ್ರೆ ಅದು ನಾಯಿ ಹಾಲಿಗೆ ಸಮ ಅಂತ ಹೇಳ್ಬಿಟ್ಟು ಬ್ರಾಹ್ಮಣ ಹೇಳ್ಬಿಡ್ತಾನೆ. ಅವಾಗ ಶ್ರೀರಾಮನ್ ಕೋಪ ಬಂದ್ಬಿಡತ್ತೆ. ಏನ್ ಹೇಳ್ಕೊಡ್ತಾನೆ, ಸಾರ್ಥಕಂ ನೀ ಕಲ್ತ ಬಿಜ್ಜೆ ಆಚಾರ್ಯ, ನಿಜವಾಗ್ಲೂ ನೀನ್ ಕಲ್ತಿರತಕ್ಕಂಥ ವಿದ್ಯೆ ಇವತ್ತಿಗೆ ಸಾರ್ಥಕ ಆಗೋಯ್ತು ಕಣೋ ಅಂತ ಹೇಳಿ ಶ್ರೀರಾಮ ಅನ್ಕೊಳ್ತಾನೆ. ಅದಾದ ಮೇಲೆ ಮಾತು ಮುಂದುವರಿಸ್ತಾನೆ. ನಿಮಗೆ ಸಮ್ಮತ ಮಲ್ತೆ ಬಾಣ ಪ್ರಯೋಗಂ, ಇವಾಗ ನೇರವಾಗಿ ಕೊನೆ ಕಾರ್ಯಾಚರಣೆಗೆ ಬಂದಿದ್ದೀನಿ ಅಂತ ಹೇಳೋದಕ್ಕೆ ಅವನು ಹೇಳ್ತಾನೆ, ಸರಿ ಹಾಗಾದ್ರೆ ಬಾಣ ಪ್ರಯೋಗವನ್ನ ಮಾಡ್ಬಿಡೋಣ, ಇದೇ ಸರಿ ಅಲ್ವಾ ಅಂತ ಹೇಳಿ ಕೇಳ್ಕೊತಾನೆ. ಅದಕ್ಕೆ ಬ್ರಾಹ್ಮಣ ಹೇಳ್ತಾನೆ, ಅಪ್ಪುದೈ ಧನುರ್ಧರ ಶಿಕ್ಷೆಗರ್ಹನಿ ಶೂದ್ರ ತಪಸ್ವಿ, ನಿಜವಾಗಿಯೂ ಕೂಡ ನೀನು ಹೇಳಿರ್ತಕ್ಕಂಥದ್ದು ನಿಜ, ಈ ಶೂದ್ರನು ತಪಸ್ವಿಯಾಗಿದ್ದಾನಲ್ಲ ಅವನಿಗೆ ಶಿಕ್ಷೆ ಆಗ್ಲೇಬೇಕಾಗಿದೆ, ನೀನು ಬಾಣವನ್ನು ಪ್ರಯೋಗ ಮಾಡು ಅಂತ ಹೇಳ್ತಾನೆ ಶ್ರೀರಾಮ. ಅದಕ್ಕೆ ಹೇಳ್ತಾನೆ, ಶೂದ್ರನಪ್ಪಡಂ ತಪಂ ಶಕ್ತಿದಾಯಕಂ ಸಾಲದೀತನ ಕೊಲೆಗೆ ಸಾಮಾನ್ಯ ಸಾಹಕಂ. ಶೂದ್ರನಾಗಿದ್ರೂ ಕೂಡ ಅವನು ತಪಸ್ಸಿನ ಮೂಲಕವಾಗಿ ಶಕ್ತಿದಾಯಕ ಅಂದ್ರೆ ಶಕ್ತಿಯನ್ನು ಪಡ್ಕೊಂಡಿರ್ತಕ್ಕಂಥವನು, ಅಂಥವನನ್ನ ನಾವೇನಾದ್ರೂ ಕೊಲೆ ಮಾಡಬೇಕು ಅಂತ ಹೇಳಿದ್ರೆ ಸಾಮಾನ್ಯವಾಗಿರ್ತಕ್ಕಂಥ ಬಾಣಗಳು ಸಾಕಾಗೋದಿಲ್ಲ. ಅದಕ್ಕೆ ಬ್ರಾಹ್ಮಣ ಹೇಳ್ತಾನೆ, ಅದಕ್ಕೆ ಏನು, ಆವ ದಿವ್ಯಾಸ್ತ್ರದಿಂ ದೈತ್ಯೇಂದ್ರನ ರಾವಣನ ದಶ ಶಿರಗಳು ಉರುಳಿದವೋ ಅದನ್ನೇ ತುಡು, ಅರಿಂಧಮ ಪಾಪ ಕರ್ಮದೋಳ್ ಈ ತಂಗೆ ಕೀಳಲ್ಲ.
ನೀನು ರಾವಣನನ್ನ ಸಾಯಿಸೋದಕ್ಕೆ ಯಾವ ಒಂದು ಬಾಣವನ್ನ ಎತ್ಕೊಂಡಿದ್ಯೋ ಅದೇ ರೀತಿಯಾಗಿರ್ತಕ್ಕಂಥ ಬಾಣವನ್ನ ತಗೋ, ಅವಾಗ ಈ ಪಾಪವನ್ನ ಮಾಡಿರ್ತಕ್ಕಂತಹ ಇಂಥವನಿಗೆ ನಾವು ಸಂಹಾರ ಮಾಡೋದಕ್ಕೆ ಸಾಧ್ಯ ಆಗತ್ತೆ ಅಂತ ಹೇಳಿ ಬ್ರಾಹ್ಮಣ ಒಂದು ಉಪಾಯವನ್ನ ಕೊಡ್ತಾನೆ. ಅದಕ್ಕೆ ಶ್ರೀರಾಮ ಮಾತು ಮುಂದುವರಿಸ್ತಾನೆ. ಏನು? ಬ್ರಹ್ಮಾಸ್ತ್ರಂ ಅತಿ ಭಯಂಕರಂ ದ್ವಿಜನ್ಮ ತನ್ ಅರಿಯನ್ ಅರಿಯದೆಯೇ ಬಿಡದೆಂತಾದುಡಂ. ಸೊ ಬ್ರಹ್ಮಾಸ್ತ್ರ ಅಂತಕ್ಕಂಥದ್ದು ಅತಿ ಭಯಂಕರವಾಗಿರ್ತಕ್ಕಂಥದ್ದು, ಅದು ತನ್ನನ್ನ ತಾನು ಅರಿತುಕೊಂಡ ಮೇಲೆ ನಾವು ಅದನ್ನ ಬಿಡಬೇಕಾಗ್ತದೆ. ಸೊ ಆದ್ರಿಂದ ಆ ಒಂದನ್ನ ಬಿಡೋದಕ್ಕೆ ಮುಂದಾಗ್ಬೋದು ಇವಾಗ ಅಂತ ಹೇಳಿ ಹೇಳದ ಮೇಲೆ ಬ್ರಾಹ್ಮಣ ಹೇಳ್ತಾನೆ, ಆ ಪಾಪಿಗೆ ಇದೇ ಸರಿಯಾಗಿರ್ತಕ್ಕಂಥದ್ದು, ಅದನ್ನೇ ನೀನು ಬಿಟ್ಕೊಡು ರಾಮ ಅಂತ ಹೇಳಿ ಹೇಳ್ತಾನೆ. ಸೊ ಶ್ರೀರಾಮ ತನ್ನ ಬತ್ತಳಿಕೆಯನ್ನು ಇಟ್ಕೊಂಡು ಅದ್ರ ಮೇಲೆ ಒಂದು ಬ್ರಹ್ಮಾಸ್ತ್ರವನ್ನ ಎತ್ಕೊಳ್ತಾನೆ. ಆ ತಕ್ಷಣಕ್ಕೆ ಮೃತ್ಯು ಅಲ್ಲಿಗೆ ಬರ್ತಾರೆ. ಮೃತ್ಯು ಬಂದ್ಬಿಟ್ಟು ತಾಳು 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 ಶ್ರೀರಾಮ ಅಂತ ಹೇಳಿ ಕೇಳ್ತಾನೆ. ಅದಕ್ಕೆ ಶ್ರೀರಾಮ, ನಿನ್ನದೇನ್ ತಲ್ಲಣ, ನೀನ್ ಯಾಕೋ ಈ ತರ, ನೀನ್ ಯಾಕೆ ತಲ್ಲಣವನ್ನು ಉಂಟು ಮಾಡ್ತಾ ಇದೀಯಾ, ಏ ನಿಂತ್ಕೊ ನಿಂತ್ಕೊ ನೀನು ಅಂತ ಹೇಳ್ಬಿಟ್ಟು. ಮೃತ್ಯು, ಇದೇನು ಆಟಮೋ ದಿಟಮೋ, ಇದೇನು ಆಟನೋ ನಿಜವಾಗ್ಲೂ ನೀವು ಮಾಡ್ತಾ ಇದ್ದೀರಾ? ಅದಕ್ಕೆ ಅವನೇನು ಹೇಳ್ತಾನೆ, ನನಗರಿಯುವುದೋ ನನಗಾವುದು ನಡೆವ ಬಟ್ಟೆ, ಇದೇನು ಆಟನೋ ನಿಜನೋ ನನಗೇನೂ ತಿಳಿತಿಲ್ಲ, ಇದರಿಂದ ನನಗೆ ದಾರಿ ತೋರು. ಸೊ ನಾನು ಇಲ್ಲಿಂದ ಹೊರಟೋಗೋ ರೀತಿನಲ್ಲ, ಅಥವಾ ನನಗೆ ಇದೇನು ಅಂತಾನೆ ಗೊತ್ತಾಗ್ತಾ ಇಲ್ಲ, ನಾನು ಇದನ್ನ ನೋಡ್ಬೇಕಾಗಿದ್ಯಾ ಅಂತ ಹೇಳಿ ಮೃತ್ಯು ಅನ್ಕೊಳ್ತಾನೆ. ಅದಾದ್ಮೇಲೆ ಶ್ರೀರಾಮ, ಮೃತ್ಯು ಅಲಂಗ್ಯಮೇಗಳು ಕರ್ತವ್ಯಮಕಿಲ್ ಅಲರ್ಘಂ ಮಾರ್ಗದರ್ಶಿ ಈ ಮಹಾಸ್ತ್ರಂ. ಇವಾಗ ಹೇಳ್ತಾನೆ, ಕೊನೆಯ ಮಾತನ್ನ ಹೇಳ್ತಾನೆ. ಏನು? ಇದು ಮಹಾಸ್ತ್ರ, ಬ್ರಹ್ಮಾಸ್ತ್ರ ಅಂತಕ್ಕಂಥದ್ದು ಮಹದಾಗಿರ್ತಕ್ಕಂಥ ಒಂದು ಅಸ್ತ್ರ. ಇದು ಅಧರ್ಮಿಗಳನ್ನ ಹುಡುಕಿ ಕೊಲ್ಲುತ್ತೆ ಹೊರತು ಇನ್ಯಾವುದನ್ನು ಕೂಡ ಅದು ಮಾಡೋದಿಲ್ಲ ಅಂತ ಹೇಳಿ ಶ್ರೀರಾಮ ಹೇಳ್ತಾನೆ.